ಒಂದು Hampi ಮಹತ್ವ ನಮ್ಗೆ ನಮ್ಗಿಂತ ಚೆನ್ನಾಗಿ ವಿದೇಶದಲ್ಲಿ ಗೊತ್ತಿರುತ್ತೆ. ಸರ್ಕಾರ ಇದನ್ನು ಇಷ್ಟು ಚೆನ್ನಾಗಿ ಆಯೋಜಿಸ್ತಾ ಇರೋದು ನಿಜವಾಗಿ big hats off to the ನಮ್ಮ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್. ಜೊತೆಗೆ ಹೋಗೋಣ ನೆಕ್ಸ್ಟು. ಇಲ್ಲಿ Kannada ಅಂದ್ರೆ ಎಷ್ಟು ಜನಕ್ಕೆ ಇಷ್ಟ? ಅಲ್ಲಿ ಏನ್ ಸ- ಕೈಯೇ ಮೇಲೆ ಹೋಗ್ತಾ ಇಲ್ಲ. ನಮ್ಮನ್ನೆಲ್ಲ ಒಟ್ಟುಗೂಡಿಸೋದು, ನಮ್ಮನ್ನೆಲ್ಲ ಕನೆಕ್ಟ್ ಮಾಡ್ತಾ ಇರೋದು ನಮ್ಮ ಭಾಷೆ. ಭಾಷೆನ Kannada ಅಂತ ಜೋರಾಗಿ ಹೇಳೋಣ. ಯಾ, ಒನ್ ಟೂ Kannada ಅಂತ ಹೇಳ್ಬೇಕು. Okay, one two one two. ಇಲ್ಲ, ಒಂದೇ ಇಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಎನರ್ಜಿ ಇದೆ. ಗುಡ್ ಮಾ. ಎಲ್ಲಿ ಅಲ್ಲಿ ಕೇಳ್ತಾ ಇದೆಯಲ್ಲ, Kannada ಅಂತ ಜೋರಾಗಿ ಆಡ್ಬೋದಾ? Okay, one two one two. Okay, ಈಗ ಡಿವಿಷನ್ ಮಾಡೋಣ. ಓಕೆ, ಅಲ್ಲಿ ಒನ್ ಟೂ ಒನ್ ಟೂ. ಜೋರಾಗಿ ಎಷ್ಟು ಕೇಳ್ಬೇಕಂದ್ರೆ ಹೊಸ ಹೊಸಪೇಟೆಗೆ ಕೇಳಬೇಕು. ಇನ್ನೊಮ್ಮೆ ಟ್ರೈ ಮಾಡೋಣ. One two. D C ಸಾಹೇಬ್ರು ಇದ್ದಾರಾ? ಹಾಯ್ ಸರ್, ಕೇಳ್ತಾ ಇದೆಯಾ? ಒನ್ ಟೂ ಸಾಕಾ ಸಾಕಾ? Okay, let's go with rhythm now, right? Okay, okay, two three four. One two Kannada. One two one two one two. Lovely, but actually ಇನ್ನ ಜೋರಾಗಿ ಕೇಳ್ಬೇಕು. One two one two one two one two. Okay, ಸಾಕಾಗುತ್ತಾ? ಇನ್ನ ಜೋರಾಗಿ ಆಡ್ಬೋದಾ? Right, again, yeah, one two. Lovely, one two.